ಮುಂಬೈನ ವಾಂಖೆಡೆ ಸ್ಟೇಡಿಯಂನಲ್ಲಿ ನಡೆದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಹಾಗೆ Mumbai Indians ನಡುವಿನ ಪಂದ್ಯದಲ್ಲಿ ಅಂಪೈರ್ಗಳು ಮಾಡಿದ ಎಡವಟ್ಟುಗಳ ವಿರುದ್ಧ RCB ಅಭಿಮಾನಿಗಳು ಇದೀಗ ರೊಚ್ಚಿಗೆದ್ದಿದ್ದಾರೆ, ಬೇಸರಗೊಂಡಿದ್ದಾರೆ, ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. RCB ಬ್ಯಾಟಿಂಗ್ ಮಾಡುವಾಗ ಮೈದಾನದಲ್ಲಿ ಕೆಲವು ಅಂಪೈರಿಂಗ್ ಕೊಟ್ಟಂತಹ ತೀರ್ಮಾನಗಳು ಈಗ ವಿವಾದಕ್ಕೂ ಕೂಡ ಎಡೆ ಮಾಡಿಕೊಡ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಂತೂ ಅಂಪೈರಿಂಗ್ ಗುಣಮಟ್ಟದ ಬಗ್ಗೆನೇ ತುಂಬಾನೇ ಚರ್ಚೆಗಳಾಗ್ತಾ ಇದೆ. ಮೊದಲು ಇನ್ನಿಂಗ್ಸ್ ಶುರು ಮಾಡಿದ RCB Dinesh Karthik ಅವರ ಬ್ಯಾಟಿಂಗ್ನಲ್ಲಿ ನಡೆದ ಘಟನೆ ಇದು. ಯಾಕಂದ್ರೆ ಬೌಂಡ್ರಿ ಲೈನ್ನಲ್ಲಿ ಫೀಲ್ಡಿಂಗ್ ಮಾಡುವಾಗ ಮುಂಬೈ ಫೀಲ್ಡರ್ ಚೆಂಡನ್ನ ತಡಿಬೇಕಾದ್ರೆ ಬೌಂಡರಿಗೆ ಅವರ ಕೈ ತಾಕಿದ್ದನ್ನ ನೋಡಿದ್ರು ಕೂಡ ಥರ್ಡ್ ಅಂಪೈರ್ ಅದನ್ನ ಬೌಂಡ್ರಿ ನೀಡದೆ ಕೇವಲ 2 ರನ್ನನ್ನ ಕೊಟ್ಟರು. ಆ ವಿಡಿಯೋವನ್ನ ಮತ್ತೊಂದ್ಸಲ ನೋಡಿದ್ರೆ ಚೆಂಡು ಫೀಲ್ಡರ್ಗೆ ತಾಕಿದ್ದಾಗ ಅವರ ಕೈ ಬೌಂಡ್ರಿ ಗೆರೆಯನ್ನ ತಾಕಿದ್ದು ಸ್ಪಷ್ಟವಾಗಿ ಕಂಡುಬಂತು. ಕಾಮೆಂಟೇಟರ್ ಕೂಡ ಅದು ಬೌಂಡ್ರಿ ಅಂತಾನೆ ಹೇಳಿದ್ರು. ಆದ್ರೆ ಅಂಪೈರ್ ಮಾಡಿದ ಕೆಟ್ಟ ಎಡವಟ್ಟಿನಿಂದ RCBಗೆ 2 ರನ್ಗಳು ಮಿಸ್ ಆಯಿತು. ಇನ್ನೊಂದು ನೋ ಬಾಲ್ ಮನವಿ ವಿವಾದ. ಇನ್ನೊಂದು ಘಟನೆಯಲ್ಲಿ Mumbai Indians ಬಳಿ ರಿವ್ಯೂ ಇರಲಿಲ್ಲ. 17ನೇ ಓವರ್ನಲ್ಲಿ ಬುಮ್ರಾ ಬೌಲಿಂಗ್ ವೇಳೆ ಡುಪ್ಲೆಸಿಸ್ ಬ್ಯಾಟಿಂಗ್ ಮಾಡುವಾಗ ಕೀಪರ್ ಕ್ಯಾಚ್ಗೆ ಮುಂಬೈ ಆಟಗಾರರು ಮನವಿ ಮಾಡಿಕೊಂಡ್ರು. ಕ್ಯಾಚ್ ಸರಿಯಾಗಿದೆಯಾ ಅಂತ ಪರೀಕ್ಷೆ ಮಾಡೋದಕ್ಕೆ ಥರ್ಡ್ ಅಂಪೈರ್ಗೆ ಆನ್ಫೀಲ್ಡ್ ಅಂಪೈರ್ ರಿಕ್ವೆಸ್ಟ್ ಮಾಡಿಕೊಂಡ್ರು. ಆದರೆ ಮೂರನೇ ಅಂಪೈರ್ ಕ್ಯಾಚ್ ಅನ್ನ ಪರೀಕ್ಷೆ ಮಾಡದೆ ಚೆಂಡು ಬ್ಯಾಟ್ಗೆ ತಾಕಿದ್ಯಾ ಇಲ್ವಾ ಅಂತ ಪರೀಕ್ಷೆ ಮಾಡಿದ್ರು. ಚೆಂಡು ಬ್ಯಾಟ್ಗೆ ತಾಕದೇ ಇರೋ ಕಾರಣ ಅದನ್ನ not out ಅಂತ ನಿರ್ಧಾರವನ್ನೇನೋ ಕೊಟ್ರು. ಆದರೆ ರಿವ್ಯೂ ಇಲ್ಲದೆ ಇದ್ರೂ ಇದು ಮುಂಬೈಗೆ ಒಂದು ರಿವ್ಯೂ ಸೌಲಭ್ಯ ಸಿಕ್ಕ ಹಾಗೆ ಆಯಿತು. ಇನ್ನೊಂದು 20ನೇ ಓವರ್ನಲ್ಲಿ ಆಕಾಶ್ ಮಧ್ವಲ್ ಬೌಲಿಂಗ್ ಮಾಡುವಾಗ Dinesh Karthik ಅವರು ಸೊಂಟಕ್ಕಿಂತ ಎತ್ತರ ಬಂದ ಚೆಂಡಿಗೆ ನೋ ಬಾಲ್ಗಾಗಿ ರಿವ್ಯೂ ಮಾಡಿದ್ರು. ಆನ್ಫೀಲ್ಡ್ ಅಂಪೈರ್ ಅದನ್ನ ನೋ ಬಾಲ್ ಅಂತ ಹೇಳಿರಲಿಲ್ಲ. ಮೂರನೇ ಅಂಪೈರ್ ಕೂಡ ಅದನ್ನ ನೋ ಬಾಲ್ ಕೊಡ್ಲಿಲ್ಲ. ಆದರೆ ರಿಪ್ಲೈನಲ್ಲಿ ಚೆಂಡು ಸೊಂಟಕ್ಕಿಂತ ಎತ್ತರದಲ್ಲಿ ಇದ್ದುದನ್ನ ಸ್ಪಷ್ಟವಾಗಿ ನೋಡಬಹುದು. ಪಂದ್ಯದ ಫಲಿತಾಂಶ ಅದೇನೇ ಆಗಿದ್ರು ಅಂಪೈರಿಂಗ್ ಗುಣಮಟ್ಟ ಅಂತೂ ಕಳಪೆಯಾಗಿದೆ ಅಂತ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಆಕ್ರೋಶ ಹೊರಹಾಕ್ತಿದ್ದಾರೆ. IPL ವಿಶ್ವದ ಶ್ರೀಮಂತ ಲೀಗ್, ಇಂತಹ ಪ್ರತಿಷ್ಠಿತ ಪಂದ್ಯಾವಳಿಯಲ್ಲಿ ಕೆಟ್ಟ ನಿರ್ಣಯ ನೀಡೋ ಅಂಪೈರ್ಗಳನ್ನ ದಂಡಿಸಬೇಕು ಅಂತ ಅಭಿಮಾನಿಗಳು ಆಗ್ರಹಿಸಿದ್ದಾರೆ. ಇನ್ನೊಂದು ಕಡೆ ಫ್ಯಾನ್ಸ್ ಯಾವ ರೀತಿ ಅನುಮಾನ ಜೊತೆಗೆ ಬೇಸರ ಹೊರಹಾಕ್ತಿದ್ದಾರೆ ಅಂದ್ರೆ, ಮುಂಬೈನಲ್ಲೇ ಮ್ಯಾಚ್ ನಡೆದಿದ್ದು, Mumbai Indians ವಾಂಖೆಡೆ ಸ್ಟೇಡಿಯಂನಲ್ಲಿ ಗೆಲ್ಲೇಬೇಕು ಅಂತ ಮುಂಬೈ ಫ್ರಾಂಚೈಸಿ ಅಂಪೈರ್ಗಳನ್ನ ಕೊಂಡ್ಕೊಂಡ್ ಬಿಟ್ಟಿದ್ಯಾ ಅಂತ ಕೂಡ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಒಟ್ಟಾರೆ RCB ಸೋತಿರಬಹುದು, ಆದರೆ ಕೆಟ್ಟ ಅಂಪೈರಿಂಗ್ ವಿರುದ್ಧ RCB fans ಅಂತೂ ಅಸಮಾಧಾನ ಹೊರಹಾಕ್ತಾ ಇದ್ದಾರೆ.